ಸ್ನೇಹಿತರೆ ನಮಸ್ಕಾರ, CHARTS LEARNING IN KANNADA YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಿ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡಲ್ಲ. ಕಲಿಬೇಕು ಅನ್ನೋರು 22ನೇ ತಾರೀಕು 22 22ಗಿದೆ ನ್ಯೂ ಬ್ಯಾಚು, ಜಾಯ್ನ್ ಆಗಿ ಕಲೀರಿ. ಸೊ ಕಲ್ತ್ರೆ ಮಾರ್ಕೆಟ್ ಈಸಿ ಆಗುತ್ತೆ, ಅದರ್ವೈಸ್ ಮಾರ್ಕೆಟ್ ಆಲ್ವೇಸ್ ಟಫ್ ಆಗುತ್ತೆ. ಸೊ ಇವತ್ತು ಈಸಿ ಮಾರ್ಕೆಟು, ಬೆಳಗ್ಗೆನೇ ಪ್ರಾಫಿಟ್ ಆಯಿತು. ಸೊ ನಾನು ಕೂಡ 3 ಡೇಸಿಂದ ಟ್ರಾವೆಲ್ ಮಾಡ್ತಿದ್ದೆ, ಕಂಟಿನ್ಯೂಸ್ ಮಳೆಯಲ್ಲಿ ನೆಂದಿರೋದ್ರಿಂದ ಸ್ವಲ್ಪ ಹೆಲ್ತ್ ಕೂಡ ಅಷ್ಟು ಕಷ್ಟ ಇತ್ತು. ಸೊ ಹಾಗಾಗಿ ವರ್ಕ್ ಕಂಪ್ಲೀಟ್ ಆದಮೇಲೆ ಮಲ್ಕೊಂಬಿಟ್ಟಿದ್ದೆ. ಸೊ ಮಧ್ಯಾಹ್ನ ಇವಾಗ ಎದ್ದು ಊಟ ಮಾಡಿ ನಿಮಗೆ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಮಾರ್ಕೆಟಲ್ಲಿ ಲೈಕ್ ಇವತ್ತಿಂದ ಏನಕ್ಕೆ ಈಸಿ ಟ್ರೇಡ್ ಅಂದೆ ಎಂತ ಏನಕ್ಕೆ ಅನ್ನೋದನ್ನು ಆಮೇಲೆ ಗೈಡ್ ಮಾಡ್ತೀನಿ. ಫಸ್ಟು ಪ್ರಾಫಿಟ್ ಆರ್ ಲಾಸ್ ನೋಡ್ಬಿಡಿ. Like almost single trade, no more extra things ಮಾಡೋಕ್ಕೋಗಿಲ್ಲ. 17 point capture ಮಾಡಿದ್ದೀನಿ, 17 ಪಾಯಿಂಟ್ ಕ್ಯಾಪ್ಚರ್ ಮಾಡಿ ಕ್ಲೋಸ್ ಮಾಡಿದ್ದೀನಿ. Like let's close the system. So ಇವತ್ತಿಂದ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ನೋಡಿ. ಸೊ ಫಸ್ಟ್ ನೀವು ಅದನ್ನು ಇಂಪಾರ್ಟೆಂಟಾಗಿ ಅರ್ಥ ಮಾಡ್ಕೊಳ್ಳಿ. ಲಾಸ್ಟ್ ಕ್ಲೋಸಿಂಗ್ ಎಲ್ಲಾಗಿದೆ ಮಾರ್ಕೆಟಲ್ಲಿ? ಲಾಸ್ಟ್ ಕ್ಲೋಸಿಂಗು ಮಾರ್ಕೆಟಲ್ಲಿ ಈ ಲೆವೆಲಲ್ಲಿ ಲಾಸ್ಟ್ ಕ್ಲೋಸಿಂಗ್ ಆಗಿದೆ. ಮಾರ್ಕೆಟ್ ಓಪನ್ ಆಗಿರೋದು 300 ಪಾಯಿಂಟ್ ಗ್ಯಾಪ್ ಅಪ್ಪು. ಏನಕ್ಕೆ? Because of Trump tariff ಇಲ್ಲ ಇಂಡಿಯಾದವರಿಗೆ, ಇನ್ನು 25% ಟ್ಯಾರಿಫ್ ಹಾಕಲ್ಲ ಹಂಗೆ ಹಿಂಗೆ ಅಂತ ಏನೋ ಸ್ಟೋರಿ ಬಿಟ್ಟಿದ್ದಾನೆ. ಅದಕ್ಕೊಂದು ಲೈಕ್ 300 ಪಾಯಿಂಟ್ ಗ್ಯಾಪ್ ಅಪ್ ಆಗಿದೆ. ಅದು ಇಂಪಾರ್ಟೆಂಟ್ ಅಲ್ಲ ನಮಗೆ. ಮಾರ್ಕೆಟ್ 300 ಪಾಯಿಂಟ್ ಗ್ಯಾಪ್ ಅಪ್ ಆಗಿರೋದು don't expect like market again 300 point ಕೆಳಗಡೆ ಬೀಳುತ್ತೆ ಅಂತ. ಯಾಕೆಂದರೆ ಯಾವುದೇ ಇವೆಂಟ್ ಇಲ್ಲ. ಲೈಕ್ ನಮಗೇನಾದರೂ ಲೈಕ್ RBI policies ಇಲ್ಲ ಅಂದರೆ ಸಮ್ ಅದರ್ ನ್ಯೂಸಸ್ ಏನಾದ್ರು ಇದ್ದು ಇಲ್ಲ ಇದ್ದರೆ ಆ ಥರ ಬೀಳ್ಬೋದು ಅಂತ ಹೇಳ್ಬೋದು. ಆ ಥರ ಯಾವುದೇ ಇಲ್ಲ ಅಂದಾಗ ಮಾರ್ಕೆಟ್ ಏನಕ್ಕೆ ಆ ಥರ ಅಷ್ಟು ಡೌನ್ ಸೈಡಿಗೆ ರಿಯಾಕ್ಟ್ ಮಾಡುತ್ತೆ? ಕಷ್ಟ ಅಲ್ವಾ? ಅಷ್ಟು ಡೌನ್ ಸೈಡಿಗೆ ರಿಯಾಕ್ಟ್ ಮಾಡೋದು ಕೂಡ ಕಷ್ಟ ಮಾರ್ಕೆಟಲ್ಲಿ. ಸೊ ಅದೇ ರೀಸನ್ಗೆ ಮಾರ್ಕೆಟಲ್ಲಿ ಸಿಂಪಲ್ ಲಾಜಿಕ್ ಟ್ರೇಡ್ ಇವತ್ತು ಏನಂದರೆ, ಮಾರ್ಕೆಟ್ ಇಷ್ಟು ದೊಡ್ಡ ಗ್ಯಾಪ್ ಅಪ್ ಆಗಿದೆ, ಮಾರ್ಕೆಟಲ್ಲಿ ಬುಲಿಶ್ ಸೈಡ್ ಟ್ರೇಡ್ನೇ ನೋಡಬೇಕು ಹೊರತು ಬೇರಿಶ್ ಸೈಡ್ ಟ್ರೇಡ್ನೇ ನೋಡಬಾರ್ದು ಅಂತ. ಸೊ ಹಾಗಾಗಿನೇ ಲೆಟ್ಸ್ ಇನ್ನೊಂದು ಸ್ವಲ್ಪ ಝೂಮ್ ಔಟ್ ಮಾಡ್ತೀನಿ, ನಿಮಗೆ ಅವಾಗ ಗೊತ್ತಾಗುತ್ತೆ ಈಸಿಯಾಗಿ. ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ ಮಾರ್ಕೆಟಲ್ಲಿ, ಎಕ್ಸಾಕ್ಟಾಗಿ ಮಾರ್ಕೆಟ್ ಯಾವಾಗ ರಿಟ್ರೇಸ್ಮೆಂಟ್ ಕೊಡುತ್ತೆ ಅಂತ ವೆಯ್ಟ್ ಮಾಡ್ತಿದ್ದೆ. ಈ ಕ್ಯಾಂಡಲ್ ಬಂದಾಗಲೂ ವೆಯ್ಟ್ ಮಾಡ್ತಿದ್ದೆ, ಈ ಕ್ಯಾಂಡಲ್ ಬಂದಾಗಲೂ ಮಾರ್ಕೆಟ್ ಅಟ್ಲೀಸ್ಟ್ ಈ ಲೆವೆಲ್ ತನಕ ನನಗೆ ರಿಟ್ರೇಸ್ಮೆಂಟ್ ಕೊಟ್ಟರೆ ಈ ಲೆವೆಲಿಂದ I can go with very good upside ಟ್ರೇಡ್ಗೆ try ಮಾಡೋಣ ಅಂತ. ಸೊ ಹಾಗಾಗಿ ವೆಯ್ಟ್ ಮಾಡ್ಬೇಕಾದ್ರೆ ಮಾರ್ಕೆಟ್ ಬರಲಿಲ್ಲ. ಯಾವಾಗ ನನಗೆ ಮಾರ್ಕೆಟು ಎಕ್ಸಾಕ್ಟ್ 2 ಕ್ಯಾಂಡಲ್ಸ್ ಮಾಡ್ತು, ಜಸ್ಟ್ ಎಕ್ಸ್ಪೆಕ್ಟೆಡ್ ಮಾರ್ಕೆಟ್ ಅಂತೂ 25,000ನ ಒಂದು ಸಲ ಹಿಟ್ ಮಾಡಿ ಅಂತೂ ಬರುತ್ತೆ. I am sure market 25,000 ಅಂತೂ ಹಿಟ್ ಮಾಡುತ್ತೆ, ಅದಕ್ಕಿಂತ ಮುಂಚೆ ಅಂತೂ ಬರೋದಿಲ್ಲ. ಸೊ ಏನಕ್ಕೆ ಅಂದರೆ ಮಾರ್ಕೆಟು ಈ ಥರ ಅಪ್ಸೈಡ್ ಬಂದು ಗ್ಯಾಪ್ ಅಪ್ ಆಗಿಲ್ಲ, ಸೊ ಪ್ರಾಫಿಟ್ ಬುಕ್ಕಿಂಗ್ ಇಮಿಡಿಯೇಟಿಂಗ್ ಬರಲಿಕ್ಕೆ. ಸೊ ಓಕೆನಾ, ಮಾರ್ಕೆಟ್ ಏನಿದೆ ಪ್ರೀವಿಯಸ್ಸು ಇದು ಈ ಥರ ಸೈಡ್ ವೇಸ್ ಇದೆ, ಗ್ಯಾಪ್ ಅಪ್ ಆಗಿದೆ. ಸೊ ಗ್ಯಾಪ್ ಅಪ್ ಆಗಿದೆ ಅಂದರೆ ಅಪ್ಸೈಡ್ ಹೋಗಿ ಕೆಳಗಡೆ ಬರಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅದೇ ರೀಸನ್ಗೆ ನಾನು ಇಲ್ಲಿ ಪೊಸಿಷನ್ನ ಮಾಡಿದೆ. ಆಲ್ಮೋಸ್ಟ್ ಇಲ್ಲಿ ಬರೋಷ್ಟ್ರಲ್ಲಿ ನನಗೆ 15-16 ಪಾಯಿಂಟ್ ಕ್ಯಾಪ್ಚರಿಂಗ್ ಕೂಡ ಸಿಕ್ತು. ಸೊ ಇಲ್ಲಿ ನಾನು ಪೊಸಿಷನ್ನ ಎಕ್ಸಿಟ್ ಕೂಡ ಮಾಡಿಕೊಂಡೆ. ಎಕ್ಸಿಟ್ ಆದಮೇಲೆ ಮಾರ್ಕೆಟಲ್ಲಿ ವೆರಿ ಫಾಸ್ಟ್ ಫಾಲ್ ಕೂಡ ಬಂತು ಬಿಡಿ. ಸೊ that's okay ನನಗೆ, ಏಕೆಂದರೆ ನಾನು ಎಕ್ಸಿಟ್ ಆಗಿ ಇನ್ನೂ ಒಂದು 4-5 ಪಾಯಿಂಟ್ ಮೇಲಕ್ಕೆ ಹೋಯ್ತು ಆ್ಯಕ್ಚುಲಿ ಎಕ್ಸಿಟ್ ಆದಮೇಲೆ ಕೂಡ. That's not my concern. ನನಗೇನಂದರೆ ದಿನ ಟಾರ್ಗೆಟ್ ರೀಚ್ ಆಗಬೇಕಿತ್ತು, ರೀಚ್ ಆದಮೇಲೆ ಮುಗೀತು. ತುಂಬ ಜನ ಸ್ಟೂಡೆಂಟ್ಸ್ದು ಮೆಸೇಜ್ಗಳನ್ನ ನಾನು ಇವಾಗ ನೋಡಿ ನಿಮಗೆ ರಿಪ್ಲೈ ಕಳಿಸ್ಕೊಟ್ಟಿದ್ದೀನಿ ನೋಡಿ.
ಸೊ ತುಂಬ ಜನ ಇಲ್ಲಿ ಟ್ರೇಡ್ ಮಾಡಿದ್ದೀರಾ, it's is a very good trade to place. 12, 13, 14 point capture ಮಾಡಿದ್ದಾರೆ ಅಂತ ಹೇಳ್ತೀರಾ. ಎಕ್ಸಾಕ್ಟ್ಲಿ ಹೌದು, 15 ಪಾಯಿಂಟ್ ತನಕ ಮೂವ್ ಆಗಿದೆ ಮಾರ್ಕೆಟು. ತುಂಬ ಸ್ಟೂಡೆಂಟ್ಸ್ಗಳು ಹೇಳಿರೋದು ಸರ್ ನಾವು ಇಲ್ಲಿ ಕ್ಯಾಪ್ಚರ್ ಮಾಡಿದ್ದೀವಿ ಅಂತ. I agree, because ನಿಮಗೆ ಅದು ಒಂದು ನೋಡಬೇಕು ಮತ್ತು ಇನ್ನೊಂದು ನೋಡಬೇಕಾಗಿರೋದು ಮಾರ್ಕೆಟಲ್ಲಿ ಲೈಕ್ ಎಕ್ಸಾಕ್ಟ್ಲಿ ಎಷ್ಟು ನಿಮಗೆ ಇದಾಗಿದೆ ಅನ್ನೋದು. ಸೊ ಅದನ್ನು ನಿಮಗೆ ಹೇಳ್ಬೇಕಂದ್ರೆ ತಿನ್ನೀರನ್ನು just bring it back to normal. So ನಿಮಗೆ ಸೈಜ್ ದೊಡ್ಡದಾಗಿ ಕಾಣುತ್ತೆ, ಆವಾಗ ನಿಮಗೆ ಗೊತ್ತಾಗುತ್ತೆ. ಸೊ ಮಾರ್ಕೆಟಲ್ಲಿ ನಿಮಗೆ 5 ಟೈಮ್ಸು ಅಂದರೆ ಪ್ರೀವಿಯಸ್ ಡೇದು ಮೂಮೆಂಟ್ನ 5 ಟೈಮ್ಸ್ ಮೇಲೆ ಓಪನ್ ಆಗಿದೆ ಮಾರ್ಕೆಟು. ಅರ್ಥ ಮಾಡ್ಕೊಳ್ಳಿ, ಇದು 4 ಟೈಮ್ಸು, ಇದು 3 ಟೈಮ್ಸು. ಸೊ ಹಾಗಾಗಿ ಪ್ರೀವಿಯಸ್ ಮೂಮೆಂಟ್ನ 5 ಟೈಮ್ಸ್ ಓಪನ್ ಆಗಿದೆ ಅಂದಾಗ ನಮಗೆ ಮಾರ್ಕೆಟಲ್ಲಿ ಡೆಫಿನೆಟಾಗಿ ಬುಲಿಶ್ ಸೈಡೇ ನೋಡಬೇಕು. ಇಲ್ಲಿ ಪ್ರಾಫಿಟ್ ಮಾಡಿದ್ದಾರೆ, ಇಲ್ಲಿ ಪ್ರಾಫಿಟ್ ಮಾಡಿದ್ದಾರೆ, ತುಂಬ ಜನದ ಮೆಸೇಜ್ಗಳನ್ನ ಕಳಿಸಿರೋದ್ರಲ್ಲಿ ನೋಡಿದ್ದೀನಿ. I am happy for that. So ಅದಾದಮೇಲೆ ಮಾರ್ಕೆಟಲ್ಲಿ ಈ ಫಾಲ್ ಏನಕ್ಕೆ ಬಂತು? ಸಿ, ವೆರಿ ಸಿಂಪಲ್ ಲಾಜಿಕ್. ಇಷ್ಟು ದೂರ ಮಾರ್ಕೆಟ್ ಟ್ರಾವೆಲ್ ಮಾಡಿದೆ ಅಂದರೆ ಮಾರ್ಕೆಟಲ್ಲಿ ಎಲ್ಲರ ಎಕ್ಸ್ಪೆಕ್ಟೇಷನು ಮಾರ್ಕೆಟ್ ಇಲ್ಲಿಂದ ಬೌನ್ಸ್ ಆಗುತ್ತೋ ಹೊರತು ರಿಟರ್ನ್ ಬರೋದಿಲ್ಲ ಅಂತ. ಯಾವಾಗ ಇಲ್ಲಿ ನೆಕ್ ಟು ನೆಕ್ಕಿಗೆ ಬಂತು, ಹೋಲ್ಡ್ ಮಾಡ್ಕೊಂಡು ಕೂತಿರ್ತಾರೆ ನೋಡಿ ಪೊಸಿಷನ್ನು. ಅವ್ರ ಪೊಸಿಷನ್ SL hit ಆಗಿದೆ. ಬಟ್ SL ಹಿಟ್ಟಾಗಿ you just don't expect like marketing ಬೀಳುತ್ತೆ ಅಂತ. ಏಕೆಂದರೆ ಮಾರ್ಕೆಟು ಇನ್ನೂ 3 ಟೈಮ್ಸ್ ಎಲ್ಲ ಇದೆ ಅಷ್ಟೇ ಜಸ್ಟು. ಸೊ ಹಾಗಾಗಿ ಮಾರ್ಕೆಟು ಎಕ್ಸಾಕ್ಟ್ ರಿವರ್ಸಲ್ ಕೂಡ ಆಗಿದೆ. ರಿವರ್ಸಲ್ ಆಗಿ ಅಗೇನ್ ಸಪೋರ್ಟ್ ತೊಗೊಂಡು ಅಗೇನ್ ಬೌನ್ಸ್ ಆಗಿ ಮೇಲೆ ಬಂದಿದೆ. ವೆರಿ ಈಸಿ ಅಲ್ಲ. ಸೊ ಬೌನ್ಸ್ ತಗೊಂಡು ಮೇಲೆ ಬಂದು ಸೈಡ್ ವೇಸ್ ಆಗಿದೆ. ಸೊ ಇದು ಲಾಜಿಕ್ ಇವತ್ತಿಂದು. ತುಂಬ simple logic, simple trade things ಇದು. ನೋ ಮಚ್ ಕಾಂಪ್ಲಿಕೇಶನ್ ಅನ್ನೋದು ಏನೂ ಇರಲಿಲ್ಲ ಇದರಲ್ಲಿ ಇವತ್ತಿನ ಟ್ರೇಡಲ್ಲಿ. ಸೊ ಅದು ಬಿಟ್ಟರೆ ಬ್ಯಾಂಕ್ ನಿಫ್ಟಿ ಏನು ಮಾಡಿದೆ? ಬ್ಯಾಂಕ್ ನಿಫ್ಟಿಲೂ ಕೂಡ ಅಷ್ಟೇ. ಬ್ಯಾಂಕ್ ನಿಫ್ಟಿ ಬಂದು just 2 times, more than 2 times open ಆಗಿದೆ. ಪ್ರೀವಿಯಸ್ ಸೆಷನ್ದು ಮೋರ್ ದ್ಯಾನ್ 2 ಟೈಮ್ಸ್ಗಳಿಗೆ ಓಪನ್ ಆಗಿರೋದ್ರಿಂದ ಮಾರ್ಕೆಟು ಎಕ್ಸಾಕ್ಟಾಗಿ ಫಾಲಾಗಿ ಸೇಮ್ ನಾನು ನಿಮಗೇನು ಲಾಜಿಕ್ ಎಕ್ಸ್ಪ್ಲೈನ್ ಮಾಡಿದೆ, ಲೈಕ್ ಇದರಿಂದ ಕೆಳಗಡೆ ಬಂದರೆ ಪ್ರಾಫಿಟ್ ಬುಕ್ಕಿಂಗ್ ಆಗುತ್ತೆ ಅಂತ. ಇದು ಸೆಲ್ಲಿಂಗ್ ಅಲ್ಲ, ಇದು ಪ್ರಾಫಿಟ್ ಬುಕ್ಕಿಂಗು. ಪ್ರಾಫಿಟ್ ಬುಕ್ಕಿಂಗ್ ಆದಮೇಲೆ ಅಗೇನ್ ಬೈಯರ್ಸು ಮಾರ್ಕೆಟ್ನ ಮೇಲೆ ತೊಗೊಂಡೋಗ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ. Because market ಇರೋದೇ ನೇಚರೇ ಹಾಗೆ ಅದು. ಸೊ ಮಾರ್ಕೆಟಲ್ಲಿ ಪ್ಯಾನಿಕ್ನೆಸ್ ಬರೋವರೆಗೂ ಯಾರೂ ಇದು ಮಾಡಲ್ಲ. ಇಲ್ಲೆಲ್ಲೂ ಪ್ಯಾನಿಕ್ನೆಸ್ ಇರಲ್ಲ ಮಾರ್ಕೆಟಲ್ಲಿ. ಇಲ್ಲಿಗೆ ಬಂದಮೇಲೆ ಸ್ವಲ್ಪ ಪ್ಯಾನಿಕ್ನೆಸ್ ಸ್ಟಾರ್ಟ್ ಆಗಿದ್ದು. ಬೇಕಾದ್ರೆ ನೀವು ಚೆಕ್ ಮಾಡಿ ನೋಡಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಟ್ರೇಡರ್ಸ್ ಯಾರು ಸಪೋಸ್ ಪುಟ್ ಸೈಡ್ ಟ್ರೇಡ್ ಮಾಡಿದರೆ ಇಲ್ಲಿ ಬರೋಷ್ಟರಲ್ಲಿ ಎಕ್ಸಿಟ್ ಆಗಿರ್ತಾರೆ, ಅವ್ರಿಗೆ ಗೊತ್ತು ಇಲ್ಲಿಂದ ಮಾರ್ಕೆಟ್ ಬೌನ್ಸ್ ತೊಗೊಳ್ಳೋ ಚಾನ್ಸಸ್ ಹೆವಿ ಇದೆ ಅಂತ, ಆ ರೀಸನ್ಗೆ. ಓಕೆನಾ? ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಲಿಬೇಕು ಅನ್ನೋರು 22ನೇ ತಾರೀಕಿನ ಕ್ಲಾಸ್ಗೆ ಜಾಯ್ನ್ ಆಗಿ ಕಲೀರಿ. Thank you all.